ಇನ್ನೇನು ಮರ್ತೇ ಹೋಯ್ತು ಅನ್ನೋ ಸಂದರ್ಭದಲ್ಲಿ ಮತ್ತೆ ಮೇಲೆದ್ದು ಮುನ್ನೆಲೆಗೆ ಬಂದಿದೆ ವಾಲ್ಮೀಕಿ ನಿಗಮದಲ್ಲಿ ನಡೆದಿದ್ದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣ. ಈ ಹಿಂದೆನೆ ಸಚಿವರಾಗಿದ್ದ ನಾಗೇಂದ್ರ ಅವರ ತಲೆದಂಡವನ್ನ ಪಡೆದು ವಾಲ್ಮೀಕಿ ಹಗರಣ ಸರ್ಕಾರ ಈಗ ಯಾವ ಹಂತದಲ್ಲಿತ್ತು ಅಂದ್ರೆ ಸಂಪುಟಕ್ಕೆ ಮತ್ತೆ ಅವರನ್ನ ವಾಪಸ್ ಕರ್ಕೊಳ್ಬೇಕು, ಜೈಲಿಗೆ ಹೋದ್ರು ಬಂದ್ರು ಅವ್ರದ್ದೇನು ಪಾತ್ರ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಇನ್ನೇನು ಮುಂದಾಗಲಿರುವ ಸಚಿವ ಸಂಪುಟ ಸರ್ಜರಿ ಸಂದರ್ಭದಲ್ಲಿ ನಾಗೇಂದ್ರ ಅವರಿಗೆ ಮತ್ತೆ ರಾಯಲ್ ಎಂಟ್ರಿ ಸಿಕ್ಬಿಡುತ್ತೆ ಸಂಪುಟದಲ್ಲಿ ಅನ್ನೋ ಹಂತದಲ್ಲಿತ್ತು. ಹೀಗಿರುವಾಗಲೇ ಬಳ್ಳಾರಿಯಲ್ಲಿ ಇಡಿ ಅಧಿಕಾರಿಗಳು ರೇಡ್ ನಡೆಸಿದ್ದಾರೆ. ಬಳ್ಳಾರಿ ಸಂಸದ ಹಾಗೆ ವಿಭಜಿತ ಬಳ್ಳಾರಿ ಜಿಲ್ಲೆಯ ಮೂವರು ಶಾಸಕರ ಮನೆ ಮೇಲೆ ಏಕಕಾಲಕ್ಕೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಒಂದು ಚೀಟಿ ಎಲೆಕ್ಷನ್ಗೆ ಕೋಟಿ ಕೋಟಿ. congress ಎಂಪಿ ಮೂವರು ಎಂಎಲ್ಎಗಳಿಗೆ ಇಡಿ ಚಾಟಿ. ವಾಲ್ಮೀಕಿ ಹಗರಣ congress ಸರ್ಕಾರದ ಇಮೇಜ್ಗೆ ಬಳಿದ ಮಸಿ ಇನ್ನು ಅಳಿಸೋ ಲಕ್ಷಣ ಕಾಣ್ತಿಲ್ಲ. ಈ ಹಿಂದೆ ಕೈ ಸರ್ಕಾರಕ್ಕೆ ಸಾಕಷ್ಟು ಕಸಿವಿಸಿ ತಂದ ವಾಲ್ಮೀಕಿ ಹಗರಣ ಇದೀಗ ಎಲ್ಲರ ಮನಸ್ಸಿನಿಂದ ಮಾಸೇ ಬಿಡ್ತು ಅನ್ನೋ ಹೊತ್ತಿಗೆ ಮತ್ತೆ ಮುನ್ನೆಲೆಗೆ ತಂದಿದ್ದು ಇಡಿ ದಾಳಿ. ಮೊದಲೇ ಕಾಲ್ತುಳಿತ ಕೇಸ್ನಿಂದಾದ ಮುಜುಗರದಿಂದ ಹೈರಾಣಾಗಿರುವ congress ಗೆ ಈಗ ಮತ್ತೆ ಶಾಕ್ ಕೊಟ್ಟಿದ್ದು ಕೈ ಶಾಸಕರು ಸಂಸದರ ಮನೆ ಮೇಲೆ ನಡೆದಿರುವ ಜಾರಿ ನಿರ್ದೇಶನಾಲಯದ ದಾಳಿ. ಬೆಳಂಬೆಳಗ್ಗೆ ಬಳ್ಳಾರಿ ಸಂಸದ ಶಾಸಕರೇ ಈ ದಿನ ಇಡಿ ಟಾರ್ಗೆಟ್ ಆಗಿದ್ದು, bellary ಎಂಪಿ e tukaram, ಮಾಜಿ ಸಚಿವ ಬಿ ನಾಗೇಂದ್ರ, ಕಂಪ್ಲಿ ಗಣೇಶ್, ಶ್ರೀನಿವಾಸ ನಿವಾಸಗಳ ಮೇಲೆ ಮುಂಜಾನೆ ಆರು ಗಂಟೆಯಿಂದಲೇ ಶೋಧ ನಡೆಸಿದ್ದಾರೆ ಅರವತ್ತಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು. ಸಂಸದ e tukaram, ಶಾಸಕರಾದ ಕಂಪ್ಲಿ ಗಣೇಶ್, ನಾ.ರಾ ಭರತ್ರೆಡ್ಡಿ, ಶ್ರೀನಿವಾಸ್ಗೆ ಸೇರಿದ ಸಂಡೂರು, ಕಂಪ್ಲಿ, ಬಳ್ಳಾರಿ, ವಿಜಯನಗರ ಹಾಗೂ ಬೆಂಗಳೂರಿನ ನಿವಾಸಗಳಲ್ಲಿ ಇಡಿ ಆಫೀಸರ್ಸ್ ತಲಾಶು ನಡೆಸಿದ್ದಾರೆ. ಹಾಗೆ ನೋಡಿದ್ರೆ ಈ ರೇಡ್ ನಡೆಯೋಕೆ ಪ್ರಮುಖ ಕಾರಣ ವಾಲ್ಮೀಕಿ ಹಗರಣ ಟೈಮ್ನಲ್ಲಿ ನಡೆದ ರೇಡ್ ವೇಳೆ ಸಿಕ್ಕ ಡೈರಿ. ಅದರಲ್ಲೂ ಕಮಲ ನಾಯಕರ ಪ್ರಕಾರ ನಾಗೇಂದ್ರ ಪಿಎ ಗೋವರ್ಧನ್ ಬಳಿ ದೊರೆತ ಡೈರಿಯಲ್ಲಿದ್ದ ಅಂಶಗಳೇ congress ಸಂಸದ ಹಾಗೂ ಮೂವರು ಶಾಸಕರ ಪಾಲಿಗೆ ಉರುಳಾಗಿದೆ. ಅದರಲ್ಲಿ ಕಳೆದ ಲೋಕಸಭಾ ಎಲೆಕ್ಷನ್ಗೆ ಕೊಟ್ಟ ಹಣದ ಬಗ್ಗೆ ಉಲ್ಲೇಖವಿತ್ತು ಎನ್ನಲಾಗಿದೆ. ಅಲ್ಲದೆ congress ಕಾರ್ಯಕರ್ತ ವಿಜಯ್ ಎಂಬಾತ ಬರೆದಿದ್ದ ಚೀಟಿಯು ಕೈ ನಾಯಕರಿಗೆ ಬರೆ ಎಳೆದಿದೆ.
ಲೋಕಸಭಾ ಎಲೆಕ್ಷನ್ ಅಲ್ಲಿ ಸಂಡೂರು ಶಾಸಕ congress ಅಭ್ಯರ್ಥಿ e tukaram ಆಯ್ಕೆಯಾಗಿದ್ದು ಇತಿಹಾಸ. ಆ ಎಲೆಕ್ಷನ್ ಖರ್ಚಿಗೆ ವಾಲ್ಮೀಕಿ ನಿಗಮದ ಹಣ ಬಳಕೆಯಾದ ಆರೋಪ ಕೇಳಿ ಬಂದಿತ್ತು. ಆ ಲೋಕಸಭಾ ಎಲೆಕ್ಷನ್ಗೆ ಆಗ ಶಾಸಕರಾಗಿದ್ದ ಈ ನಾಲ್ವರಿಗೂ ಕೋಟಿ ಕೋಟಿ ಹಣ ಕೊಟ್ಟ ಬಗ್ಗೆ ಚೀಟಿಯಲ್ಲಿ ಉಲ್ಲೇಖವಾಗಿತ್ತು ಎನ್ನಲಾಗಿದೆ. ಈ ಚೀಟಿ ಹಿಡಿದೇ ಎಂಪಿ ತುಕಾರಾಂ ಹಾಗೂ bellary ಭಾಗದ ಮೂವರು ಎಂಎಲ್ಎಗಳಿಗೆ ಇಡಿ ಅಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಇನ್ನ ನಿರಂತರ ಪರಿಶೀಲನೆ ನಡೆಸಿರುವ ಇಡಿ ಅಧಿಕಾರಿಗಳು ಸಂಸದ ತುಕಾರಾಂ ಅವರನ್ನ ಎದುರು ಕೂರಿಸಿಕೊಂಡು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಸಂಸದ ತುಕಾರಾಂಗೆ ಇಪ್ಪತ್ತೆಂಟು ಪ್ರಶ್ನೆಗಳನ್ನ ಕೇಳಿದ್ರು ಅದಕ್ಕೆ ಸಿಕ್ಕ ಉತ್ತರ ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ. ವಶಕ್ಕೆ ಪಡೆದಿರೋ ದಾಖಲೆಗಳನ್ನ ಕೈಲಿ ಹಿಡಿದುಕೊಂಡೇ ಈ ಕೈ ಶಾಸಕರ ವಿಚಾರಣೆ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಇನ್ನು ಅತ್ತ congress ಸಂಸದರು ಹಾಗೂ ಶಾಸಕರ ಮನೆಗಳ ಮೇಲೆ ED Raid ನಡೆದ್ರೆ ಇತ್ತ congress ಬಿಜೆಪಿ ಮಧ್ಯೆ ರಾಜಕೀಯ ಕೆಸರಚಾಟ ಜೋರಾಗಿದೆ. ಕೇಂದ್ರ ಸರ್ಕಾರ congress ಶಾಸಕರನ್ನೇ ಟಾರ್ಗೆಟ್ ಮಾಡಿಕೊಂಡಿದೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ದೂರಿದ್ದಾರೆ. ಇಡಿಗೆ congress ಮೇಲೆ ಮೊದಲೇ ಸಿಟ್ಟಿದೆ. ಎಲೆಕ್ಷನ್ ಟೈಮ್ನಲ್ಲೇ ರೇಡ್ ನಡೆಸಬೇಕಿತ್ತು, ಚುನಾವಣೆ ಮುಗಿದ ಒಂದು ವರ್ಷದ ನಂತರ ದಾಳಿ ನಡೆಸುವ ಅಗತ್ಯವೇನಿತ್ತು ಅಂತ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ.
congress ಪಾರ್ಟಿ ಮೇಲೆ ಮೊದಲಿಂದ ಸಿಟ್ಟಿದೆ ಮತ್ತು congress ಪಾರ್ಟಿಗೆ ಎಂ ಎಲ್ ಎಗಳಿಗೆ ಟಾರ್ಗೆಟ್ ಮಾಡಿ ಮಾಡ್ತಾರಂದ್ರೆ ಅದ್ರೊಳಗೆ ವಿಶೇಷವಾದಂತ ಅವರು ನಮ್ಮ ಪಕ್ಷವನ್ನ ಒಡೆಯೋದಕ್ಕೆ ಒಂದು ಸಂಚು ಮಾಡ್ತಾ ಇದ್ದಾರೆ. ಒಂದು ನೀವು ಎಲೆಕ್ಷನ್ದಲ್ಲೇ ಇದನ್ನ ಘಟನೆ ಮಾಡಬೇಕಾಗಿತ್ತು, ತಗೊಳ್ಬೇಕಾಗಿತ್ತು. ಆದರೆ ಒಂದು ವರ್ಷದ ನಂತರ, ಒಂದೂವರೆ ವರ್ಷದ ನಂತರ ಇವೆಲ್ಲ ತೆಗಿತಕ್ಕಂಥದ್ದಂದ್ರೆ ಇಲ್ಲಿರ್ತಕ್ಕಂಥ ಎಂ ಎಲ್ ಎಗಳಿಗೆ ಅಥವಾ ಇಲ್ಲಿರ್ತಕ್ಕಂಥ ಪಾರ್ಟಿ ಒಂದು ಶಾಸಕರಿಗೆ ಡಿವೈಡ್ ಮಾಡಬೇಕು ಅಂತಕ್ಕಂಥ ಅವ್ರ ಪ್ರಯತ್ನ ನಡೆದಿದೆ.
ಇನ್ನು ಇಡಿ ದಾಳಿ ರಾಜಕೀಯ ಪ್ರೇರಿತ ಅಂತ ಹಿರಿಯ congress ನಾಯಕ BK Hariprasad ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಡಿ ಸಾಂವಿಧಾನಿಕ ಸಂಸ್ಥೆಯಾಗಿ ಉಳಿಯದೆ ಬಿಜೆಪಿ ಅಂಗವಾಗಿದೆ ಅಂತ ಪ್ರಸಾದ್ ವಾಗ್ದಾಳಿ ನಡೆಸಿದ್ದಾರೆ.
ವಾಲ್ಮೀಕಿ ಹಗರಣದಲ್ಲಿ ತಪ್ಪಾಗಿರೋದು ಅಂತ ಹೇಳಿ ಆಗಿರ್ತಂಥ ಮಂತ್ರಿಯವರು ಹೇಳಿದ್ದಾರೆ. ಅದು ವಿಚಾರಣೆ ಮಾಡಲಿ, ಅದಕ್ಕೇನು ತೊಂದರೆ ಏನಿಲ್ಲ. ವಿಚಾರಣೆ ಮಾಡಿ ಈಗಾಗಲೇ ಅದರಲ್ಲಿ ಮಂತ್ರಿಗಳದ್ದು ಕೈವಾಡ ಏನಿಲ್ಲ ಅಂತ ಈಗಾಗಲೇ ಕೋರ್ಟು ಸಹ ಹೇಳಿತ್ತು. ಮುಂದೇನಾಗುತ್ತೆ ನೋಡೋಣ. ಸರ್ಕಾರದ ಅಂಗ ಅಲ್ಲಿರ್ತಕ್ಕಂಥವ್ರು ಮಾಡಬೇಕೇ ವಿನಾ ನೀವು ಎಲ್ಲದಕ್ಕೂ ಸಹ ಸರ್ಕಾರ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದ್ಸಲಿ ತನಿಖಾಧಿಕಾರಿಗಳಿದ್ಮೇಲೆ ಅವ್ರು ಮಾಡಬೇಕಾಗತ್ತೆ. ಇಡಿ ಹೋದ್ಮೇಲೆ ಅದು ಕೇಂದ್ರ ಸರ್ಕಾರನೇ. ಇಡಿ ಈಗ ಇಡಿ ಅದು ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿ ಇಲ್ಲ, ಅದು ಭಾರತೀಯ ಜನತಾ ಪಾರ್ಟಿಯ ಒಂದು ಅಂಗವಾಗಿದೆ. ರಾಜಕೀಯ ಸೇಡು ತೀರಿಸ್ಕೊಳ್ಳೋಕೆ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಈಗಲೂ ಉಪಯೋಗಿಸ್ಕೊಳ್ತಾರೆ.
ಇನ್ನು ಇಡಿ ದಾಳಿಗೆ ರಿಯಾಕ್ಷನ್ ಕೊಟ್ಟ ಸಿಎಂ ಅವರು ಏನ್ ಮಾಡ್ತಾರೋ ಮಾಡ್ಲಿ, ಕಾನೂನು ಉಲ್ಲಂಘನೆ ಆಗಿದ್ರೆ ಸಹಕಾರ ಕೊಡಲ್ಲ ಅಂದಿದ್ದಾರೆ.
ಇಡಿ ಅವರು ರೈಡ್ ಮಾಡಿದ್ದಾರೆ.
ಅವ್ರು ಏನ್ ಮಾಡ್ತಾರೆ ಮಾಡ್ಲಿ. ಸಿ
ಕಾನೂನು ಪ್ರಕಾರ ಮಾಡಿದ್ರೆ ತೊಂದರೆ.
ಕಾನೂನು ಪ್ರಕಾರವಾಗಿ ಮಾಡ್ಲಿ ಅನ್ನೋದು ಅಷ್ಟೇ. ನಮ್ದು ಆ, ಯಾವುದೇ ಕಾನೂನಿನ ಉಲ್ಲಂಘನೆ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ.
ಇಡಿ ದಾಳಿ ಬಗ್ಗೆ ಇಷ್ಟಕ್ಕೆ ಮುಗಿಯೋದಿಲ್ಲ congress ನಾಯಕರ ಕೋಪಾವೇಶ.
ನಮ್ಮ ಮಂತ್ರಿಗಳಾಗ್ಲಿ ನಮ್ಮ ಶಾಸಕರಾಗ್ಲಿ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ, ಯಾವ ವೋಟರ್ಸ್ಗೂ ದುಡ್ಡು ಹಂಚಿಲ್ಲ, ಅವ್ರು ಯಾವ ಎಲೆಕ್ಷನ್ ಅಲ್ಲಿ ಯಾವ ಹಣನೂ ಉಪಯೋಗಿಸಿಲ್ಲ. ಏನು ಆ ದುಡ್ಡು ಮಿಸ್ಯೂಸ್ ಯಾರೋ ಅಧಿಕಾರಿಗಳು ಮಾಡಿದ್ರು, ಅದನ್ನ ನೈಂಟಿ ಪರ್ಸೆಂಟ್ ರಿಕವರಿ ಮಾಡಿದ್ದಾರೆ ಅಂತ ಹೇಳಿ ನನಗೆ ಆಫೀಸರ್ಸ್ ತಿಳಿಸಿದ್ರು. ಸೊ ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ಎಸ್ ಟಿ ವಾಲ್ಮೀಕಿ ಇದಕ್ಕೂ ಯಾವ ತರದ ಸಂಬಂಧನೂ ಇಲ್ಲ. ನಮ್ಮ ಎಂ ಪಿಗೂ ಸಂಬಂಧ ಇಲ್ಲ, ನಮ್ಮ ಎಂ ಎಲ್ ಎಗೂ ಸಂಬಂಧ ಇಲ್ಲ.
ಒಟ್ಟಾರೆ ವಾಲ್ಮೀಕಿ ಹಗರಣದ ಜ್ವಾಲಾಗ್ನಿ ಇನ್ನೂ ಆರಿಲ್ಲ. ಹಳೆ ಹಗರಣ ಆಗಿದ್ರು ಹೊಸ ಹೊಸ ಸಂಗತಿಗಳು ಬೆಳಕಿಗೆ ಬರ್ತಿರೋದ್ರಿಂದ ಇಡೀ ಹಗರಣದಲ್ಲಿ ಇನ್ನು ಯಾರೆಲ್ಲರ ಕೈ ಇದೆ ಅನ್ನೋ ಬಗ್ಗೆ ದಿನೇ ದಿನೇ ಕುತೂಹಲವಂತೂ ಹೆಚ್ಚುತ್ತಿದೆ. ಇಡಿ ಇಕ್ಕಳದಲ್ಲಿ ಇನ್ನು ಯಾರೆಲ್ಲ ಸಿಕ್ಕಿ ಬೀಳ್ತಾರೋ?